Kiccha Sudeep ಮತ್ತು ಕೋಟಿಗೊಬ್ಬ 2 ಚಿತ್ರದ ನಿರ್ಮಾಪಕ ಸೂರಪ್ ಬಾಬು ಕಾಂಬಿನೇಷನ್ನಲ್ಲಿ ಮತ್ತೊಂದು ಸಿನಿಮಾ ಬರುತ್ತೆ ಎನ್ನುವ ಸುದ್ದಿಯನ್ನು ಸ್ವತಃ ಸುದೀಪ್ ಅವರೇ ಖಚಿತಪಡಿಸಿದ್ದಾರೆ. ಇನ್ನೂ ಮೂಲಗಳು ಹೇಳುವಂತೆ ಸೂರಪ್ಪ ಬಾಬು ಪ್ರಾಜೆಕ್ಟ್ನಲ್ಲಿ ಸುದೀಪ್ ನಟಿಸಲು ದೊಡ್ಡ ಸಂಭಾವನೆಯನ್ನು ನೀಡಲಾಗುತ್ತಿದೆಯಂತೆ. ಇದು ಸ್ಯಾಂಡಲ್ವುಡ್ನಲ್ಲಿ ಅತಿ ಹೆಚ್ಚು ಎನ್ನಲಾಗುತ್ತಿದೆ. ಈ ಮೂಲಕ ಕಿಚ್ಚನ ಸಂಭಾವನೆ ಕೂಡ ಈಗ ಗಾಂಧಿನಗರದ ಹಾಟ್ ಟಾಪಿಕ್ ಆಗಿದೆ. ಹಾಗಾದ್ರೆ ಸುದೀಪ್ ಮತ್ತು ಸೂರಪ್ಪ ಬಾಬು ಜೋಡಿಯ ಎರಡನೇ ಚಿತ್ರದ ಟೈಟಲ್ ಕೋಟಿಗೊಬ್ಬ 3 ಎಂದು ಇಡಲಾಗಿದೆಯಂತೆ. ಸದ್ಯ ಈ ಚಿತ್ರದ ಸ್ಕ್ರಿಪ್ಟ್ ಕೆಲಸ ಚೆನ್ನೈನಲ್ಲಿ ನಡೆಯುತ್ತಿದ್ದು, ಸ್ಕ್ರಿಪ್ಟ್ ಅಂತಿಮವಾಗುತ್ತಿದ್ದಂತೆ ನಿರ್ದೇಶಕ ಮತ್ತು ಕಲಾವಿದರನ್ನ ಆಯ್ಕೆ ಮಾಡಲಾಗುವುದಂತೆ. ಮೂಲಗಳ ಪ್ರಕಾರ ಈ ಚಿತ್ರದಲ್ಲಿ ಬಣ್ಣ ಹಚ್ಚಲು ಕಿಚ್ಚನಿಗೆ 8 ಕೋಟಿ ನೀಡಲಾಗುತ್ತಿದೆಯಂತೆ. ಸದ್ಯ ಪ್ರೇಮ್ ನಿರ್ದೇಶನದ the villain ಚಿತ್ರದಲ್ಲಿ ಸುದೀಪ್ ನಟಿಸುತ್ತಿದ್ದಾರೆ. ಈ ಚಿತ್ರದ ನಂತರ ಹೆಬ್ಬುಲಿ ಕೃಷ್ಣ ಅವರ ಪ್ರಾಜೆಕ್ಟ್ ಕೈಗೆತ್ತಿಕೊಳ್ಳಲಿದ್ದಾರೆ. ವಿಶೇಷ ಅಂದ್ರೆ ಕೃಷ್ಣ ಅವರ ಪ್ರಾಜೆಕ್ಟ್ ಜೊತೆಯಲ್ಲಿಯೇ ಸೂರಪ್ಪ ಬಾಬು ಅವರ ಸಿನಿಮಾ ಕೂಡ ಸೆಟ್ಟೇರಲಿದೆಯಂತೆ. ಹೀಗೆಂದು ಸ್ವತಃ ಸುದೀಪ್ ತಿಳಿಸಿದ್ದಾರೆ. ಸುದ್ದಿ ಇಷ್ಟ ಆದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಿಚ್ಚ ಸುದೀಪ್ ಮೂವಿಗಳ ಅಪ್ಡೇಟ್ಸ್ಗಳಿಗಾಗಿ ನಮ್ಮ KFI YouTube ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.